ನಾವು ಆರ್ ಎಸ್ ಎಸ್ ಅವರ ತತ್ವ ಸಿದ್ಧಾಂತವನ್ನು ಮುಂಚೆಯಿಂದಾನು ವಿರೋಧ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆನೂ ಮಾಡ್ತೀವಿ. ಎರಡು ಮೂರು ಸರಿ ಅವ್ರಿಗೆ ಬ್ಯಾನ್ ಮಾಡಿದ್ವಿ. ಆ ಬ್ಯಾನ್ ಅನ್ನ ನಾವು ತೆರವುಗೊಳಿಸಿದ್ದೆ ತಪ್ಪಾಯ್ತು ನಮ್ಮಿಂದ.
ಆರ್ ಎಸ್ ಎಸ್ ಇಲ್ಲ ಅಂದ್ರೆ ಇವತ್ತು ಎಲ್ಲ ವಕ್ಫ್ ಬೋರ್ಡ್ ಹೆಂಗ್ ಕಬಳಿಸ್ತಾ ಇದ್ರೆ ನಮ್ಮ ಮನೆಗಳು ಅವರು ಹಂಗೆ ಕಬಳಿಸ್ತಾ ಇದ್ದಾರೆ.
ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಇವರು ಟೆರರಿಸ್ಟ್, ಆ ಥರ ಗ್ರೂಪಲ್ಲಿ ಯಾರಾದ್ರು ಇದ್ದಾರೆ ತೋರಿಸಿದ್ರೆ, ಎವಿಡೆನ್ಸ್ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು.
ಸರ್, ಮುಸ್ಲಿಮ್ಸು ಇವಾಗ ತುಂಬ ಹುಷಾರಾಗಿದ್ದಾರೆ ಸರ್. ಮೊದಲ ಥರ ಕಾಂಗ್ರೆಸ್ಗಳ ಅವರು ಗೋಟ್ಗಳಲ್ಲ, ಅವರು ಕುರಿಗಳಲ್ಲ ಇವಾಗ.
ಆರ್ ಎಸ್ ಎಸ್ ಬ್ಯಾನ್ ಮಾಡೋಕ್ಕಾಗಲ್ಲ,
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ಸರ್. ಅವ್ರ ತಂದೆಯಿಂದನೇ ಆಗಲಿಲ್ಲ ಸರ್. ಮತ್ತೆ ಪಾಪ ಇವರು ಅವ್ರ ಮಗ ಅವರು.
ಆರ್ ಎಸ್ ಎಸ್ ಅನ್ನೋದು ನಮ್ದು ವೀಕ್ನೆಸ್ ಅಲ್ಲ, ನಮ್ದೊಂದು ಶಕ್ತಿ. ಆರ್ ಎಸ್ ಎಸ್ ಇರಲೇಬೇಕು.
ನಮ್ಮ ದೇಶಕ್ಕೆ ಆರ್ ಎಸ್ ಎಸ್ ಬೇಕಾಗಿದೆ, ಕೆಲಸ ಮಾಡಿದ್ದಾರೆ, ಇವತ್ತಿಗೂ ಬೇಕು, ಮುಂದಕ್ಕೂ ಬೇಕು.
ಅವ್ರು ಅಂದ್ಕೊಂಡಿರೋ ಆರ್ ಎಸ್ ಎಸ್ ಬೇರೆ, ನಮಗೆ ಗೊತ್ತಿರೋ ಆರ್ ಎಸ್ ಎಸ್ ಬೇರೆ. ಅದನ್ನು ಬ್ಯಾನ್ ಮಾಡಿದ್ರೆ ಒಂದು ದೇಶಕ್ಕೆ ದೊಡ್ಡ ಆತಂಕ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ, ತಿಳ್ಕೊಬಿಡಿ. ಅವ್ರು ಹೆಂಗಿನ ಹೆಂಗಾದ್ರೂ ಬರಲಿ, ಅದು ಮಾಡೋಕ್ಕಾಗಲ್ಲ
ಸರ್. ಅದರಿಂದ ಎಷ್ಟೋ ಉಪಯೋಗಗಳಾಗ್ತಾದೆ, ಎಷ್ಟೋ ಒಳ್ಳೊಳ್ಳೆ ಕೆಲಸಗಳಾಗ್ತಾ ಇದೆ. ಆರ್ ಎಸ್ ಎಸ್ ಅಂದರೆ ಬರೀ ಅವ್ರು ಏನು ಅಂದ್ಕೊಂಡಿದ್ದಾರೋ ಗೊತ್ತಿಲ್ಲ. ದೇಶ ಸೇವೆ ಮಾಡುವಂಥ ಯೋಗ ಕೇಂದ್ರ ಇದೆ, ಬ್ಲಡ್ ಬ್ಯಾಂಕ್ ಇದೆ. ಅವ್ರು ಅಂದ್ಕೊಂಡಿರೋ ಆರ್ ಎಸ್ ಎಸ್ ಬೇರೆ, ನಮಗೆ ಗೊತ್ತಿರೋ ಆರ್ ಎಸ್ ಎಸ್ ಬೇರೆ. ಅದನ್ನು ಬ್ಯಾನ್ ಮಾಡಿದ್ರೆ ಒಂದು ದೇಶಕ್ಕೆ ದೊಡ್ಡ ಆತಂಕ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ಬೆಳಿಗ್ಗೆ ಒಂದು ಬ್ಲಾಗ್ ಓದಿದೆ, ಡಾಕ್ಟರ್ ಅಂಬೇಡ್ಕರೇ ಹೇಳಿದ್ದಾರೆ R S S is total necessary for India ಅಂತೇಳಿ. ಏಕೆಂದರೆ ಅವ್ರು ಯಾವುದೋ ಮತಾಂತರದ್ದು ಯಾವುದೂ ಇಲ್ಲ. They are favouring Indian people generally. So ಎಲ್ಲ ಇವ್ರಿಗೂ ಅವ್ರು ಸಹಾಯ ಮಾಡ್ತಾರೆ, ಎಲ್ಲ ಇದಕ್ಕೂ ಇದು ಮಾಡ್ತಾರೆ. ಆರ್ ಎಸ್ ಎಸ್ ಅನ್ನೋದು ನಮ್ಮದು ವೀಕ್ನೆಸ್ ಅಲ್ಲ, ನಮ್ಮದೊಂದು ಶಕ್ತಿ. ಆರ್ ಎಸ್ ಎಸ್ ಇರಲೇಬೇಕು, ಇದ್ರೇ ನಮಗೊಂದು ಬಲ ಅಂತ ನಾನು ಹೇಳ್ತೀನಿ.
ಆರ್ ಎಸ್ ಎಸ್ಸು ಸ್ವಯಂ ಸೇವಕ ಸಂಘ ಮುಂಚೆಯಿಂದ ನಮ್ಮ ದೇಶಕ್ಕೆ ಆರ್ ಎಸ್ ಎಸ್ ಬೇಕಾಗಿದೆ, ಕೆಲಸ ಮಾಡಿದ್ದಾರೆ, ಇವತ್ತಿಗೂ ಬೇಕು, ಮುಂದಕ್ಕೂ ಬೇಕು. ಯಾರೂ ಬ್ಯಾನ್ ಮಾಡೋಕ್ಕಾಗಲ್ಲ ಅದನ್ನು. ನಮ್ಮ ಸನಾತನ ಧರ್ಮನ ಎತ್ತಿ ಹಿಡಿತಾ ಇದ್ದಾರೆ.
ನಮ್ಮ ದೇಶದ ಬಗ್ಗೆ ಅವರು ಆರ್ ಎಸ್ ಎಸ್ ಎಷ್ಟು ಕಾಳಜಿ ವಹಿಸಿದ್ದಾರೆ ಅಂದರೆ ಯಾರು ವಹಿಸೋದಿಲ್ಲ. ಕಾಂಗ್ರೆಸ್ನವರಾಗಲಿ, ಬೇರೆ ದಳದವರಾಗಲಿ, ಪೊಲಿಟಿಕಲ್ ಯಾರೂ ಕಾಳಜಿ ವಹಿಸಲ್ಲ. ಅದು ಇರಬೇಕು. ಆರ್ ಎಸ್ ಇದ್ದರೆ ತಾನೇ ನಮ್ಮ ದೇಶ ಮುಂದುವರಿಯೋಕ್ಕೆ ಸಾಧ್ಯ.
ಇಲ್ಲ ಸರ್, ಆರ್ ಎಸ್ ಎಸ್ನ ಬ್ಯಾನ್ ಮಾಡಲಿಕ್ಕೆ ಆಗೋದಿಲ್ಲ, ಅವಶ್ಯಕತೆಯೂ ಇಲ್ಲ ಅದು. ಆರ್ ಎಸ್ ಎಸ್ ಅಂದರೆ ಒಂದು ಅದೊಂದು ಹಿಂದೂ ಹಿಂದೂಗಳಿಗೆ ಅದೊಂದು ಥರ ಒಂದು ಶಕ್ತಿ. ಯಾ ಅದಕ್ಕೋಸ್ಕರವಾಗಿ ಆರ್ ಎಸ್ ಎಸ್ನ ಬಂದ್ ಮಾಡ್ಲಿಕ್ಕೆ ಯಾರ ಕೈಗಿಂದನೂ ಸಾಧ್ಯ ಇಲ್ಲ.
ಸ್ವಾಮಿ, ನಮ್ಮ ಪ್ರಕಾರ ಆರ್ ಎಸ್ ಎಸ್ನ ಬ್ಯಾನ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಅವರು ಏನು ಅಂದರೆ ಹಿಂದೂಗಳ ವಿರೋಧಿ ಇರೋದ್ರಿಂದ ಅವರು ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತಾರೆ. ಅವರು ವೈಯಕ್ತಿಕವಾದ ಅಭಿಪ್ರಾಯ ಅವರು ಕೊಟ್ಟಿದ್ದಾರೆ. ಆರ್ ಎಸ್ ಎಸ್ಗೂ ಕಾಂಗ್ರೆಸ್ಗೂ ಏನು ಸಂಬಂಧ ಇದೆ ಅನ್ನೋದು ನಮ್ಗೆ ಅರ್ಥ ಆಗಲ್ಲ. ಪ್ರತಿಯೊಂದು ಇದಕ್ಕೂ ಅವರು ಈ ಥರ ಇದು ಮಾಡ್ತಾರೆ. ಅವರು
ಆರ್ ಎಸ್ ಎಸ್ ಬ್ಯಾನ್ ಮಾಡೋದು ಆಗಲ್ಲ, ಯಾರ ಕಡೆಯಿಂದ ಯಾವ ಕಡೆಯಿಂದ ಆಗಲ್ಲ.
ತನ್ನ ಇತಿಮಿತಿ ಮೀರಿ ಮಾತಾಡ್ತಕ್ಕಂಥ ವ್ಯಕ್ತಿ ಅದು. ಯಾವುದನ್ನು ಎಷ್ಟು ಮಾತಾಡಬೇಕು, ಎಲ್ಲಿ ಹೇಗೆ ಮಾತಾಡಬೇಕು ಅನ್ನೋ ಪರಿಜ್ಞಾನವೇ ಇಲ್ಲದೆ ಇರೋದು. ಅದು ಎಜುಕೇಟೆಡ್ ಅಂತ ಹೇಳೋಕ್ಕೂ ಲಾಯಕ್ಕಲ್ಲ. ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತಾಡೋಕ್ಕೆ ನನಗೂ ಇಷ್ಟ ಆಗೋದಿಲ್ಲ. ಜೊತೆಗೆ ಆರ್ ಎಸ್ ಎಸ್ನ ಬ್ಯಾನ್ ಮಾಡೋಕ್ಕೆ ಯಾರ ಕೈಲೂ ಆಗೋದೂ ಇಲ್ಲ. ನೋಡಿ, ಪ್ರೈಮರಿ ಸ್ಕೂಲ್ ಹುಡುಗ ಮಾತಾಡಿದ್ರೆ ಬುದ್ಧಿ ಹೇಳ್ಬೋದು.
ಅರ್ಥವಾಯ್ತಾ? ಇದು ಎಲ್ಲ ರೀತಿಯಲ್ಲೂ ನಾನೊಬ್ಬ ಸರ್ವಜ್ಞ ಅಂತ ಮಾತಾಡೋರಿಗೆ ಏನು ಹೇಳೋಕ್ಕಾಗತ್ತೆ ಹೇಳಿ? ಮಾತಾಡೋಕ್ಕಾಗಲ್ಲ. ಆ ಮನುಷ್ಯ ತನ್ನ ಇತಿಮಿತಿ ಬಿಟ್ಟು ಮಾತಾಡೋರ್ರಿ, ಅವ್ರ ಬಗ್ಗೆ ಮಾತಾಡೋದೇ ಬೇಡ, ಬಿಟ್ಬಿಡಿ.
ಕಾಂಗ್ರೆಸ್ಗೆ ಆರ್ ಎಸ್ ಎಸ್ಗೆ ಏನು ಸಂಬಂಧ? ಅವರು ಮನುಷ್ಯರೇ, ನಾವು ಮನುಷ್ಯರೇ. ಆರ್ ಎಸ್ ಎಸ್ ಅಂದ್ರೆ ಏನು? ಒಂದು ಹಿಂದೂ ಪರಂಪರೆ. ಯಾವುದೇ ಸರ್ಕಾರ ಬಂದರೂ ಆರ್ ಎಸ್ ಎಸ್ಗೆ ಬ್ಯಾನ್ ಮಾಡೋಕ್ಕಾಗಲ್ಲ. ನಮ್ದು ಏನಿದ್ರು ಹಿಂದುತ್ವ.
ಆರ್ ಎಸ್ ಎಸ್ನ ಬ್ಯಾನ್ ಮಾಡಕ್ ಆಗಲ್ಲ.
ಆಗಲ್ಲ, ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ಅವ್ರು ಸ್ಟೇಟಲ್ಲಿ ಬರಲಿ, ಸೆಂಟ್ರಲ್ ಬರಲಿ, ಎಲ್ಲೇ ಬರಲಿ, ಎಲ್ಲಿ ಬಂದರೂ ಆಗಲ್ಲ. R S S R S S.
Kharge ಬಂದರು ಅಷ್ಟೇ, ಪ್ರಿಯಾಂಕ್ ಖರ್ಗೆ ಕಾಮ್ ಮಾಡೋಕ್ಕಾಗಲ್ಲ. ಅವ್ರ ಅಪ್ಪ ಅವ್ರ ಅಪ್ಪ ಬಂದರು ಅಷ್ಟೇ, ಅವ್ರ ತಾತ ಬಂದರು ಅಷ್ಟೇ, ಯಾರೂ ಆರ್ ಎಸ್ ಎಸ್ನ ಬ್ಯಾನ್ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಆರ್ ಎಸ್ ಎಸ್ ಇರೋದಕ್ಕೆ ಇವತ್ತು ದೇಶ ಇರೋದು.
ಅಲ್ಲ, ಬಂದರೆ ತಾನೇ ಅವ್ರು ಬ್ಯಾನ್ ಮಾಡೋದು, ಹೌದಲ್ವಾ? ಬಂದರೆ ಮಾಡ್ಬೋದೇನೋ, ಅಸ್ಲಿಗೆ ಅವ್ರು ಬರೋದೇ ಇಲ್ವಲ್ಲ. ಆರ್ ಎಸ್ ಎಸ್ಸು ಒಂದು ದೊಡ್ಡ ಒಂದು ಸಂಸ್ಥೆ, ಅದು ಏನು ಮಾಡೋಕ್ಕಾಗೋದಿಲ್ಲ ಆರ್ ಎಸ್ ಎಸ್ನ. ಇವ್ರು ಯಾರೋ ಒಬ್ಬೊಬ್ರಂಗೆ ಕೂಗಾಡ್ಬೋದ್ರಿ ಇಲ್ಲಿ, ಹೌದಾ? ಇಲ್ಲಿ ಯಾರೋ ಲೋಕಲ್ ಕೂಗಾಡ್ಬೋದು, ಆರ್ ಎಸ್ ಎಸ್ನ ಏನು ಮಾಡೋಕ್ಕಾಗೋದಿಲ್ಲ.
ಆರ್ ಎಸ್ ಎಸ್ನ ಬ್ಯಾನ್ ಮಾಡಕ್ ಆಗುತ್ತಾ ಇವ್ರ ಹತ್ರ?
ಖಂಡಿತ ಇಲ್ಲ ಸರ್. ಅವರು ಬಾಯಿ ಮಾತಿಗೆ ಅಥವಾ ಯಾರನ್ನೋ ಓಲೈಸೋದಕ್ಕೆ ಈ ಮಾತುಗಳು ಹೇಳ್ತಾರೆ ಬಿಟ್ಟರೆ ಅದನ್ನು ಬ್ಯಾನ್ ಮಾಡುವಂಥದ್ದು ಅವ್ರ ಕೈಲಿ ಆಗಲ್ಲ ಬಿಡಿ. ಅವರಲ್ಲ, ಇನ್ನು ಮುಂದಿನ ಪೀಳಿಗೆ ಅವ್ರ ಕಡೆಯಿಂದ ಯಾರೇ ಬಂದ್ರೂ ಯಾರಿಗೂ ಆಗಲ್ಲ ಅದು.
ಇವಾಗ ಬ್ಯಾನ್ ಮಾಡೋ ಅವಶ್ಯಕತೆ ಇದೆಯಾ?
ಅವಶ್ಯಕತೆ ಇಲ್ವೇ ಇಲ್ಲ, ಆಗೋದಿಲ್ಲ.
ಆರ್ ಎಸ್ ಎಸ್ ಬ್ಯಾನ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವತಂತ್ರ ಭಾರತದಿಂದಲೂ ಇದೆ ಅದು, ತುಂಬ ಹಳೆಯದು. ಅದರ ಬ್ಯಾನ್ ಮಾಡೋ ಅವಶ್ಯಕತೆ ಏನಿಲ್ಲ.